ಚಕಡ್ಯಾಗ ಹತ್ತು ಅಂದ ಕೂಡಲೇ ನಾವು ಚಕಡ್ಯಾಗ ಹತ್ತಿ ಕುತ್ಕೊಂಡ. ಅವ ಹತ್ತಿ ಕುತ್ಕೊಂಡಿಂದ ಇವ ಹಿಂದೆ ಹೆಂಗೆ ಕುಂತಾನಂತ ಇವನು ನೋಡ್ಲಿಲ್ಲ, ಅವನು ಏನಂತ ಅವನು ಮುಂದೆ ನೋಡ್ಲಿಲ್ಲ. ಇಬ್ರು ಮಾತಾಡ್ಕೊಂತ ಹೊಂಟಾರ. ಊರು ಮಠ ಬಂದಾರ. ಅವನು ಚಕಡ್ಯಾಗ ಕುಂದ್ರಿಸಿದ್ದ ಎದಕ್ಕೆ ಕುಂದ್ರಿಸ್ಯಾನವ? ಹುಲ್ಲಿನ ಹೊರಿ ಹೊತ್ಕೊಂಡು ಹೊಂಟಾನ, ಚಕಡ್ಯಾಗ ಇಟ್ಕೊಂಡು ಆರಾಮ್ ಬರ್ಲಿ ಅಂತ ಅವನು ಕುಂದ್ರಿಸಿದ್ರೆ ಆಗಿತ್ತೇನು ಪ್ರಸಂಗ ಅಂದ್ರೆ, ಊರು ಮುಂದೆ ಬಂದ ಮೇಲೆ ಏನು ಇಲ್ಲಿ ಅವನು ಏನು ಮನೆ ಮುಂದೆ ಆ ಕಡೆ ಇಳಿಯಾವ ಅಂತ ಹೊಳ್ಳಿ ನೋಡ್ತಾನ. ಹುಲ್ಲಿನ ಹೊರಿ ಹೊತ್ಕೊಂಡು ಹೊಂಟಾವ. ಚಕಡ್ಯಾಗ ಕುಂದ್ರಬೇಕಾದ್ರೂ ತಲೆಯಾಗ ಹುಲ್ಲಿನ ಹೊರಿ ಹೊತ್ಕೊಂಡ ಕುಂತಿದ್ದವ. ಚಕಡ್ಯಾಗ ಕುಂದಿರ್ಬೇಕಾದ್ರೂ ಹುಲ್ಲಿನ ಹೊರಿನ ಹೊತ್ಕೊಂಡು ಕುಂತಿದ್ನಲ್ಲ, ಅವ್ನು ನೋಡಿ ನಗಿ ಬಂತ ಅವಂಗ. ಅಲ್ಲೋ ನಿನಗೂ ಭಾರ ಕಮ್ಮಿ ಆಗ್ಲಿ ಅಂತ ತಿಳ್ಕೊಂಡು ನಿನ್ನ ಒಳಗೆ ಕುಂದ್ರಿಸಿ ಇಲ್ಲಿ ಹೊತ್ಕೊಂಡ ಕುಂತಿಯಲ್ಲ, ಇಲ್ಲ ಆಡ್ರಿ ಗೊತ್ತಾಗ್ಲಿಲ್ಲ ಅಂದಂತವ. ನಾ ಕೇಳ್ತೀನಿ ನಿಮಗೆ, ಚಕಡ್ಯಾಗ ಕುಂದ್ರು ಅಂತ ಟೈಮ್ದೊಳಗೆ ಹುಲ್ಲಿನ ಹೊರಿ ತೆಳಗಿಟ್ಟು ಕುಂದಿರ್ಬೇಕು, ಅದನ್ನು ಹೊತ್ಕೊಂಡು ಕುಂದಿರ್ಬೇಕು? ಅಮ್ಮ ತೆಳಗಿಟ್ಕೊಂಡು ಕುಂದ್ಬೇಕು. ಇದು ಅವಂಗ ಅಪ್ಲೈ ಅಲ್ಲಿದು, ಇಲ್ಲಿ ಕುಂತವ್ರಿಗೆ ಅಪ್ಲೈ ಇದು. ಪರಮ ಪೂಜ್ಯರಾಗಿರ್ತಕ್ಕಂಥ ನಾಗನೂರು ಶಿವ ಪರಮ ಪೂಜ್ಯ ತಡಿ ತಡ್ರಿ, ಇನ್ನೂ ಪೂರ್ಣ ಮುಗುದಿಲ್ಲ ಅಂದು. ನೀವು ಚಪ್ಪಾಳಿ ಹೊಡಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಚಂದಾಗಿ ಎರಡು ಮಾತು ಕೇಳ್ರಿ ಅಷ್ಟೇ. ಕಾರಣ ಏನು ಅಂತಂದ್ರೆ, ನಾಗನೂರು ಅಜ್ಜವರು ಚಲೋ ಈ ದಾನಂಬ ತಾಯಿ ಪುರಾಣ ಅನ್ನುವಂಥ ಚಕಡಿಯನ್ನು ಹೊಡ್ಯಾಕ ಯಾರನ್ನ ಕುಂದ್ರಸ್ಯಾರ ಅಂದ್ರೆ ವಿವೇಕಾನಂದ ಮಹಾಸ್ವಾಮಿಗಳನ್ನು ಚಕಡಿ ಹೊಡ್ಯಾಕ ಕುಂದ್ರಸ್ಯಾರ. ಆ ಚಕಡಿಯಾಗ ಹೊರಗೆ ಹೊತ್ಕೋಬೇಕಾದ್ರೆ ಅವ್ರು ಎದಕ್ಕೆ ಚಕಡಿ ಹೊಡ್ಯಾಕತ್ತಾರ ಅಂದ್ರೆ, ನಿಮೂ ಸಂಸಾರಿಕ ತಾಪ ಸಿಪ್ಪಾಕತೆ ನೋಡಿ ಅವರು ತಲೆ ಮೇಲೆ ಗಂಟು ಹೊತ್ಕೊಂಡು ಹೊಂಟಿರಲ್ಲ ನೀವು, ಸಿಕ್ಕಾಪಟ್ಟೆ ಅದು ಬೇಕು ಇದು ಬೇಕು ಅದು ಇಲ್ಲ ಇದು ಇಲ್ಲ. ಎಷ್ಟೋ ಮಂದಿ, ಕೆಲವು ಮಂದಿ ಫ್ರಿಜ್ ಇಲ್ಲ ಅಂತ ಜಗಳ ತೆಗೆದಾರ, ಕೆಲವು ಮಂದಿ ಟಿವಿ ಇಲ್ಲ ಅಂತ ಜಗಳ ತೆಗೆದಾರ, ಕೆಲವು ಮಂದಿ ಫೋನ್ ಇಲ್ಲ ಅಂತ ಜಗಳ ತೆಗೆದಾರ. ಎಷ್ಟು ಮನ್ಯಾಗ ಮಂದಿ ಫ್ರಿಜ್ ಇಲ್ಲ ಕೈ ಎತ್ತರ ಒಂದು ಸ್ವಲ್ಪ. ಫ್ರಿಜ್ ಇಲ್ಲ ಅಂದ್ರೆ ಹೌದಿಲ್ಲ ನೀವು? ಫ್ರಿಜ್ ಇದ್ದವರು ಹಾ ಇಲ್ಲಿ ಹಂಗ ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಭಾಳ ಮಂದಿ ಮನೆಗೆ ಫ್ರಿಜ್ ಇಲ್ಲ ಫ್ರಿಜ್ ಇಲ್ಲ ಫ್ರಿಜ್ ಇಲ್ಲ ಅಂತ ಭಾಳ ಮಂದಿ ವ್ಯಥೆ ಪಟ್ಕೊಂಡು ಮನುಷ್ಯರಿಗೆ ಭಾಳ ಮಂದಿ ಇದು ಮಾಡ್ತಾರೆ. ನಮ್ಮ ಮನ್ಯಾಗ ಅದು ಇಲ್ಲ, ನಮ್ಮ ಮನ್ಯಾಗ ಇದು ಇಲ್ಲ, ನಮ್ಮ ಮನ್ಯಾಗ ಇರಬೇಕಾಗಿತ್ತು ಹಂಗೆ. ಫ್ರಿಜ್ ಇಲ್ಲ ಅಂತ ತಿಳ್ಕೊಂಡು ಭಾಳಷ್ಟು ಮಂದಿ ದುಃಖ ಮಾಡ್ಕೊಳ್ಳೋಕ್ಕಿಂತ ಯಾರ ಮನ್ಯಾಗ ಫ್ರಿಜ್ ಅದ ಅವ್ರ ಮನೆಗೆ ಭಿಕ್ಷುಕರು ಸಹಿತ ಬರೋದು ಬಿಟ್ಟಾರ. ಈಗ ಯಾಕೆ ಬಿಟ್ಟಾರ ಹೇಳ್ರಿ? ಭಿಕ್ಷುಕರು ಯಾಕೆ ಬರೋದು ಬಿಟ್ಟಾರ ಅಂತಂದ್ರೆ, ಇವತ್ತಿಂದ 3 ದಿವಸ ಬಿಟ್ಟು ಅವ್ರಿಗೆ ಹೋಕೈತಿ, 4ನೇ ದಿವ್ಸಕ್ಕೆ ನಮಗೆ ಬರ್ತೈತಿ. ಇವರ ಇವತ್ತಿಂದ 4 ದಿವಸ ಬಿಟ್ಟು ತಿಂತಾರಂದ್ರೆ ನಮಗೆ ತಂಗಳದಾಗ ಕೊಡ್ತಾರೆ. ಅವರು ಏನಂತಾರಂದ್ರೆ, ಈಗ ಫ್ರಿಜ್ ಇಲ್ಲ ಅವ್ರ ಮನೆಗೆ ಒಟ್ಟ ಅವ್ರು ಭಿಕ್ಷಕ್ಕೆ ಬರಂಗಿಲ್ಲ, ಬಂದಾಗ ನೀವು ಮುಂದೆ ಹೋಗಿ ಬಾ ಅಂದ್ರೆ ಅವರು ಅಪ್ಡೇಟ್ ಆಗ್ಯಾರ. ಈಗ ಅವರ ಎಷ್ಟು ಸಲ ಅಂತ ನಿಮ್ಮ ಮನೆಗೆ ಬಂದು ಹೋಗುದ್ರಿ, ಬಂದು ಹೋಗಿ ಬಂದು ಹೋಗಿ ಕಾಲಾಗಿನ ಚಪ್ಪಲಿ ಸವ್ಯಾಕತ್ತವ. ವಾಟ್ಸಪ್ನ್ಯಾಗ ಅಡಿಗೆ ರೆಡಿ ಆದ್ಮೇಲೆ ಮೆಸೇಜ್ ಮಾಡ್ರಿ, ಬಂದು ಹಿಡಿಸ್ಕೊಂಡು ಹೋಗ್ತೀವಿ ಅಂತಾರೆ ಅವರು. ಅಷ್ಟ್ರ ಮೆಟ್ಟಿಗೆ ಅವ್ರು ಅಪ್ಡೇಟ್ ಆಗ್ಯಾರ. ಯಾರ ಮನಿ ಒಳಗೆ ಫ್ರಿಜ್ ಇಲ್ಲ ಎಲ್ಲರೂ ಕುಂತವ್ರು ತಿಳ್ಕೊಳ್ರಿ, ಇದು ಬದುಕಿನ ನಿದರ್ಶನ ಸಾಕ್ಷಿ. ಇದು ಹೆಂಗೆ ಬದುಕ್ಬೇಕನ್ನುವಂಥದ್ದನ್ನು ತಿಳ್ಕೊಬೇಕು ನಾವು. ಏನು ಹೇಳ್ತಾರಂದ್ರೆ, ಯಾರ ಮನಿ ಒಳಗೆ ಫ್ರಿಜ್ ಇಲ್ಲ, ಫ್ರಿಜ್ ಇರದೇ ಇರತಕ್ಕಂಥವ್ರ ಮನಿ ಒಳಗೆ ಇದ್ದವ್ರ ಮನಿ ಒಳಗೆ ಇವತ್ತು ಮಾಡಿದ ಅಡಿಗೆಯನ್ನ 3 ದಿವಸ ಬಿಟ್ಟು ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಳ್ರಿ. ಯಾರ ಮನ್ಯಾಗ ಫ್ರಿಜ್ ಇಲ್ಲ, ಇವತ್ತು ಮಾಡಿದ ಬಿಸಿ ಅಡಿಗೆಯನ್ನು ಇವತ್ತ ಉಣ್ಣಾಕ ಅವಕಾಶ ಭಗವಂತ ಕೊಟ್ಟಾನಂತ ತಿಳ್ಕೊಂಡ್ಬಿಟ್ರೆ ನಿಮ್ಮಂಥ ಸುಖಿಗಳು ಯಾರದಾರ?
ಇಲ್ಲಿ ಜೋರು ಚಪ್ಪಾಳಿನ ಹೊಡಿತೀರಿ, ಆಮೇಲೆ ಫ್ರಿಜ್ ಬೇಕಂತ ನ್ಯಾಯನ ತೆಗಿತೀರಿ ಅಲ್ಲಿ. ಕಾರಣ ಬದುಕುವಂಥ ರೀತಿ ಹೀಗಿರ್ಬೇಕಾಗ್ತದೆ. ನಮ್ಮ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ತಿಳ್ಕೊಂಡು ಸಿಕ್ಕಾಪಟ್ಟಿ ತಾಪ ಇಟ್ಕೊಂಡು ಹೊಂಟಿವಲ್ಲ, ಈ ತಾಪವನ್ನು ನೋಡ್ಲಾರ್ದಕ್ಕೆ ನಿಮ್ಮ ಹುಲ್ಲಿನ ಹೊರೆಯನ್ನು ತೆಳಗಿಳಿಸ್ಬೇಕು ಅಂತ ತಿಳ್ಕೊಂಡು ಅಜ್ಜವ್ರು 10 ವರ್ಷ ಆದ ಮೇಲೆ ಧರ್ಮದ ಚಕಡಿ ಕೊಟ್ಟು ವಿವೇಕಾನಂದ ಸ್ವಾಮಿಗಳನ್ನು ಮುಂದೆ ಹೊಡ್ಯಾಕಿಟ್ಟು ನಿಮ್ಮನ್ನ ಆ ಚಕಡ್ಯಾಗ ಹತ್ತಿಸ್ಕೊಂಡು ಹೊಂಟಾಗಲೂ ಸಹಿತ ನೀ ಆ ತಾಪವನ್ನು ತಲೆಯಾಗ ಹೊತ್ಕೊಂಡು ಇಲ್ಲಿ ಕುಂತಿದ್ರು ಹುಲ್ಲಿನ ಹೊರೆ ಹೊತ್ಕೊಂಡು ಕುಂತಂಗ ಆಕೈತೆ ಅನ್ನುವಂಥ ಕಾರಣಕ್ಕೆ ಈ ತಾಪವನ್ನು ಕಡಿಮೆ ಮಾಡ್ಕೋಬೇಕಲ್ಲ. ನೋಡ್ರಿ ಎಷ್ಟು ವಿಚಿತ್ರ ಅಂದ್ರೆ, ಹೊರಗೆ ಒಂದು ಸೊಳ್ಳಿ ಕಡಿಯಾಕತ್ತಂದ್ರೆ ಅದಕ್ಕೆ ಒಂದು ಯಾವುದೋ ಬಾಡಿ ಲೋಷನ್ ಹಚ್ಕೋತಾರ, ಇನ್ನು ಮಜ್ಜರದಾನಿ ಕಟ್ಕೋತಾರ, ಮತ್ತೆ ಎಷ್ಟೋ ಮಂದಿ ಪ್ಯಾನ್ ಹಾಕೋತಾರ, ಎಸಿ ಹಾಕೋತಾರ. ಹೊರಗಿನ ಒಂದು ಸೊಳ್ಳಿ ಕಡಿದ್ರೆ ನಮಗೆ ತಡ್ಕೊಳಕ್ ಆಗೋದಿಲ್ಲ. ಆದ್ರೆ ದಿನನಿತ್ಯ ಒಳಗೆ 6 ಸೊಳ್ಳಿ ಕಡಿಯಾಕತ್ತಾವ. ಅರಿಷಡ್ ವರ್ಗಗಳು ಅನ್ನುವಂಥ ಸೊಳ್ಳಿ ದಿವಸ ಕಡಿತಾವ, ದಿವಸ ಕಡದು ಕಡದು ನಿನ್ನ ಸಣ್ಣ ಮಾಡಕತ್ತಾವ. ನಮ್ಗೆ ಯಾರಿಗೂ ತಿಳುವಳಿಕೆನೇ ಇಲ್ಲ ಅದು. ನಾವು ಮತ್ತು ನೋಡಕ್ ಚಂದ ಕಾಣ್ತೀವಿ ಅಂತ ಭಾಳ ಮಂದಿ ಗೊತ್ತಿರಲಿ. ಹೆಗ್ಗಣವ ನಿಟ್ಟು ನೆಲಗಟ್ಟ ಕಟ್ಟಿದಂತೆ ಚನ್ನಬಸವಣ್ಣನವ್ರು ಹೇಳ್ತಾರೆ. ಒಳಗೆ ಹೆಗ್ಗಣ ಇಟ್ಟು ಮ್ಯಾಗ ಮನಿ ಬುನಾದಿ ಹಾಕಿದ್ರೆ ಮನಿ ಬುನಾದಿ ಎಷ್ಟು ದಿವಸ ಉಳಿದೈತಿ? ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರವ ನಿಕ್ಕಿ ಬಾಧಿಸಲು ಎನ್ನ ಮಾಡಿದಿರಿ. ನನ್ನ ಬಾಧಿಸಾಕಂತ ತಿಳ್ಕೊಂಡು ಒಂದು ಹೆಗ್ಗಣ ಇಟ್ಟಂದ್ರೆ ಭಾಳ ಮಂದಿ ಮನಿ ಕಟ್ಟವ್ರು ಅದ್ರಿ. ಇಲ್ಲಿ ಕುಂತವ್ರು ಶಿರಹಟ್ಟಿ ಮಂದಿ ಮನಿ ಕಟ್ಟವ್ರು ಎಲ್ಲರೂ ಎಷ್ಟು ಚಂದ ಬುನಾದಿ ಹಾಕ್ತಾರೆ. ಬುನಾದಿ ಒಳಗೆ ಏನೂ ಹೋಗಬಾರ್ದು, ಏನೂ ತೊಂದರೆ ಆಗಬಾರ್ದು. ಯಾಕಂದ್ರೆ ಮನಿ ಗಟ್ಟಿ ನಿಲ್ಬೇಕಾದ್ರೆ, ಮ್ಯಾಗಿನ ಮನಿ ಗಟ್ಟಿ ನಿಲ್ಬೇಕಾದ್ರೆ ಬುನಾದಿ ಅನ್ನುವಂಥದ್ದು ಎಷ್ಟು ಪರ್ಫೆಕ್ಟ್ ಹಾಕ್ಬೇಕಾಗ್ತದೆ. ಅದರೊಳಗೆ ಹೆಗ್ಗಣ ಒಳಗಿಟ್ಟು ಮ್ಯಾಗ ಬುನಾದಿ ಹಾಕಿದ್ರೆ ದಿವಸ ಕೆರೆದು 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 ಹೆಗ್ಣದ ಕೆಲಸನ ಕೊರಿದು ಕೊರೆದು ಸಡ್ಲು ಮಾಡೋದು, ಸಡ್ಲು ಮಾಡಿ ತಳಗೆ ಬಿಡಿಸೋದು ಅದ್ರ ಕೆಲಸ ಅದು. ಹಾಗಾಗಿ ಆ ಹೆಗ್ಗಣ ಇಟ್ಟು ಮ್ಯಾಗ ಮನಿ ಕಟ್ಟಿದ್ರೆ ಆ ಮನಿ ಹೆಂಗೆ ಭಾಳ ದಿವಸ ಬದುಕಂಗಿಲ್ಲ. ಹಂಗೆ ಈ ದೇಹ ಅನ್ನುವಂಥ ಮನೆಯನ್ನು ಕಟ್ಟಿ ಇದ್ರೊಳಗೆ 6 ಹೆಗ್ಗಣ ಇಟ್ಟಾನಂತ ಭಗವಂತ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಈ 6 ಹೆಗ್ಗಣ ಇದ್ರೊಳಗೆ ಇಟ್ಟು ದಿವಸ ಕೆದರಾಕತ್ತಾವ ಇವು ದೇಹವನ್ನು. ನಾವು ನೋಡಕಟ್ಟ ಹೊರಗೆ ಚಂದ ಕಾಣಕತ್ತೀವಿ ಅಟ್ಟೆ, ನಾವು ನೋಡಕಟ್ಟ ಹೊರಗೆ ಚಂದ ಕಾಣಕತ್ತೀವಿ. ಬಟ್ ಇವು 6 ಹೆಗ್ಗಣ ದಿವಸ ನಮ್ಮನ್ನು ಕೆರೆದು ಕೆರೆದು ಕರೆದು ಈ ಬಾಡಿಯನ್ನು ಚಿತ್ರ ಚಿತ್ರ ಮಾಡಿ ಚಿತ್ರ ಮಾಡಿ ಬಿಡಾಕತ್ತವ. ಈ 6 ಹೆಗ್ಗಣಗಳು ಒಳಗೆ ಬಂದು ಕೆದರ್ಲಾರ್ದಂಗೆ ನಿಮ್ಮನ್ನು ನೋಡ್ಕೋಬೇಕನ್ನುವಂಥ ಕಾರಣಕ್ಕೆ ದಾನಮ್ಮ ತಾಯಿ ಚರಿತ್ರೆಯನ್ನು ಕೇಳಿ 6 ಹೆಗ್ಗಣಕ್ಕೆ ಔಷಧಿ ಕೊಡಬೇಕನ್ನುವಂಥ ಕಾರಣಕ್ಕೆ ಪುರಾಣ ಕೇಳೋದೇ ಹೊರತಾಗಿ ಮತ್ತೆ ಯಾವ ಕಾರಣಕ್ಕೂ ಅಲ್ಲ. ಇದು ಧರ್ಮದ ವೇದಿಕೆಯಲ್ಲಿ ನಡೆಯುವಂಥ ಒಂದು ಅಪರೂಪದವಾಗಿರುವಂಥ ಸಂಘ. ಇಲ್ಲೇನೋ ಕಾರ್ಯಕ್ರಮ ಮಾಡೋದು, ನಿಮಗೆ ಊಟ ಹಾಕೋದು, ಮತ್ತೊಂದು ಮಾಡೋದು, ತೇರು ಮಾಡೋದು ಅಂತಂದ್ರೆ ಯಾರ ಸಂಬಂಧ ಅಂತ ಮಾಡ್ರಿ ನೀವು? ತೇರು ಯಾರ ಸಂಬಂಧ? ಇದಕ್ಕೆ ತೇರಿಗೆ ಬಹುತೇಕ ನನಗೆ ಗೊತ್ತಿರಂಗೆ ಅಜ್ಜವರು ಮೊದಲು ರೊಕ್ಕ ಹಾಕಿ ತೇರನ್ನು ಮಾಡಿದರು. ಇದು ಪೂಜ್ಯರ ತೇರು ಆಗಬಾರ್ದು, ಇದು ಭಕ್ತರ ತೇರು ಆಗ್ಬೇಕನ್ನುವಂಥ ಆಸೆ ನಂದು. ಕಾರಣ ಏನು ಅಂತಂದ್ರೆ, ಭಗವಂತ ಸ್ವಾಮಿಗಳು ಸನ್ಯಾಸಿಗಳು ಇರುವಂಥದ್ದು ಧರ್ಮ ಕಟ್ಟಾಕ. ಸ್ವಾಮಿಗಳ ಕಡೆ ಅಂತ ನಾವು ತೇರು ಮಾಡ್ಕೊಂಡು ತೇರು ಎಳಿದೇನು ದೊಡ್ಡದಲ್ಲ. ಭಕ್ತರಾಗಿರ್ತಕ್ಕಂಥವ್ರು ನಮ್ಮ ಭಗವಂತ ಅನ್ನ ಕೊಟ್ಟಾನಿಲ್ಲ ಇವ ಹೂನರನ್ರಿ ಹಾನರನ್ರಿ ಫಸ್ಟ್ ನಿಮಗೆಲ್ಲ ಭಗವಂತ ಕೊಟ್ಟಾನಲ್ಲ. ನೋಡ್ರಿ, ಒಬ್ಬ ಕರೋನಾ ಬಂದ ಟೈಮ್ದೊಳಗೆ 80 ವರ್ಷದ ಹುಡುಗ, 80 ವರ್ಷದ ಮುದುಕ ಕರೋನಾದೊಳಗೆ ಹುಬ್ಬಳ್ಳಿ KMC ಒಳಗೆ ಅಡ್ಮಿಟ್ ಆಗಿದ್ದ. ನೋಡ್ರಿ, KMCಯಿಂದ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದವ. 80 ವರ್ಷದ ಮುದುಕಗೆ ಉಸಿರಾಟದ ತೊಂದರೆ ಆಗಿ ಕರೋನಾ ಬಂದಂಥ ಟೈಮ್ದೊಳಗೆ ನೀವೆಲ್ಲರೂ ಎಷ್ಟು ಸುಖಿ ಇದ್ದೀರಿ, ಎಷ್ಟು ಭಗವಂತನ ಕರುಣ ನಮ್ಮ ಮೇಲೆ ಐತೆ ಅಂದ್ರೆ, ಕರೋನಾ ಬಂದ ಟೈಮ್ದಾಗ ನಮ್ಮ ಮನ್ಯಾಗ ಎಷ್ಟೋ ಮಂದಿ ತೀರ್ಕೊಂಡಾರ, ಹೊರಗಿನ ಮಂದಿನೂ ಎಷ್ಟೋ ಮಂದಿ ಸತ್ತಾರ, ಹೊರದೇಶದವರು ಎಷ್ಟೋ ಮಂದಿ ಸತ್ತಾರ. ಅವರು ಎಷ್ಟೋ ಮಂದಿ ಸತ್ರು ಸಹಿತ ಆ ಮಂದಿ ಸತ್ತಂತ ಟೈಮ್ದಾಗ ನಾವು ಬದುಕಿವಿ, ನೀವು ಬದುಕಿವಿ, ಅವರೆಲ್ಲ ಸತ್ತಾರ, ನಾವು ಇನ್ನೂ ಬದುಕಿವಿ ಅಂದ್ರೆ ನಮ್ಮನ್ನೆಲ್ಲ ಭಗವಂತ ಶಿವಲಿಂಗೇಶ ಅವನ ತೇರು ಎಳೆಯುವುದಕ್ಕೆ ನಮ್ಮನ್ನ ಇನ್ನೂ ಬದುಕಿಶಾನಂತ ತಿಳ್ಕೊಬೇಕೆ ಹೊರತಾಗಿ ಮತ್ತು ಅವ್ರು ಹೋದ ಟೈಮ್ದಾಗ ನಾವು ಹೋಗಿಬಿಟ್ಟಿದ್ರೆ ನೀವೇನು ಮಾಡೋರಿದ್ರಿ? ಯಾರಿಗೆ ಭಾವನೆ ಐತಿ? ರಾತ್ರಿ ಮಕ್ಕೋಬೇಕಾದ್ರೆ ಯಾರ ಮೇಲೆ ನೀವು ಭರವಸೆ ಇಟ್ಟು ಮಕ್ಕೊಳ್ಳೋರ? ಯಾರ ಮೇಲೆ ಭರವಸೆ ಇಟ್ಕೊಂಡು ನೀವು ಮುಂಜಾನೆ ಹೇಳ್ತೀನಿ ಅಂತ ಅನ್ನೋರ? ಹಾಗಾಗಿ ಮಲ್ಕೊಳ್ಬೇಕಾದ್ರೆ ಒಂದ್ಸಲ ಶಿವಲಿಂಗೇಶ ಅನ್ಬೇಕು, ಮಲ್ಕೋಬೇಕಾದ್ರೆ ಒಂದ್ಸಲ ಮಹಾವೀರ, ಪಾರ್ಶ್ವನಾಥ, ನೇಮಿನಾಥ, ಭಗವಾನ್ ಹಿಂಗೆಲ್ಲ ಅನ್ಕೋಬೇಕು. ನೀವು ಯಾವ ದೇವರನ್ನ ಪೂಜೆ ಮಾಡ್ತೀರಿ, ಮಕ್ಕಳ ಮುಂದೆ ಯಾಕೆ ನೆನ್ಕೋಬೇಕು ಅಂತಂದ್ರೆ ಮುಂಜಾನೆ ಹೇಳುವಂಗೆ ಮಾಡ್ಬೇಕಲ್ಲಪ್ಪ. ಎದ್ದು ಮತ್ತೆ ನೀನು ಸೂರ್ಯನ ನೋಡುವಂಗೆ ಮಾಡ್ಬೇಕಲ್ಲ. ಎಷ್ಟು ಮಂದಿ ಈ ಜಗತ್ತಿನ ನಶಿನಾಗ ಹಾರ್ಟ್ ಅಟ್ಯಾಕ್ ಆಗಿ ಹೋದವ್ರು ಎಷ್ಟು ಮಂದಿ ಅದಾರ ಅಂತ ಮಾಡ್ರಿ ನೀವು, ಎಷ್ಟೋ ಮಂದಿ ಅದಾರ. ಹಾಗಾಗಿ ಭಗವಂತನಿಗೆ ಗೊತ್ತು ಯಾವುದನ್ನು ಇಡಬೇಕು ಯಾವುದನ್ನು ಇಡಬಾರ್ದು ಅನ್ನೋದು ಬಹಳ ಚೆನ್ನಾಗಿ ಗೊತ್ತೈತೆ ಅವಂಗೆ. ನಮ್ಮ ಬಂಗಾರ ಬೆಳ್ಳಿ ಕೂಡಿಸಿಟ್ಟಂಗೆ ಕಾಳು ಕಡಿ ಕೂಡಿಸಿಡಾಕ ಬಂದಿತ್ತಂದ್ರೆ ಮತ್ತೊಬ್ಬರಿಗೆ ಹಂಚಕ್ಕೆ ಯಾರಿಗೆ ಅನ್ನನ ಕೊಡ್ತಿದ್ದಿಲ್ಲ ನಾವು. ಅವ್ನ್ ಗೊತ್ತೈತಿ ಭಗವಂತನಿಗೆ, ಬಂಗಾರ ಬೆಳ್ಳಿ ಇಟ್ಟಂಗೆ ನಾ ಏನಾದ್ರೂ ಕಾಳು ಕಡಿ ಇಟ್ಟುಬಿಟ್ರೆ ಇವರೆಲ್ಲ ನನಗ ಬೇಕು ಸಂಪತ್ತು ಅಂತ ತಿಳ್ಕೊಂಡು ದಿವಸ ಬೆಳೆದಿದ್ದೆಲ್ಲ ಟಿಜುರಿಯಾಗಿ ಇಟ್ಕೊಂಡು ಮನ್ಯಾಗ ಕಾಳು ಕಡಿ ಒಟ್ಕೊಂತಾರ. ಯಾವ ಕಾಳು ಕಡಿ ಕೆಟ್ಟ ಹೊಕ್ಕೈತಿ, ಭಾಳ ದಿವಸ ಇಟ್ಟರೆ ಅದ್ರೊಳಗೆ ಹುಳ ಆಕೈತಿ, ಅದನ್ನು ಜಲ್ದಿ ಕೊಡ್ಬೇಕನ್ನುವಂಥ ಕಾರಣಕ್ಕೆ ಹಂಚಿ ಹಂಚಿ ಜಗತ್ತಿನೆಲ್ಲ ಜನಕ್ಕೆ ಅನ್ನ ಸಿಗಾಕತ್ತದ. ಮತ್ತು ಬೆಳ್ಳಿ ಬಂಗಾರದಂಗೆ ಯಾರಾದ್ರೂ ಕೂಡಿ ಇಟ್ಕೊಳಕ್ ಬರ್ತೈತೆ ಅನ್ನೋದು ಆಗಿತ್ತಂದ್ರೆ ಅದನ್ನ ಯಾರು ನಾವು ಹಂಚೋ ಪೈಕಿ ಅಲ್ಲ. ಬಂಗಾರ ಬೆಳ್ಳಿ ಕೂಡಿ ಇಟ್ಕೊಳಕ್ ಬರುವಂಗೆ ಮಾಡಿದ, ತಿನ್ನುವ ಅನ್ನವನ್ನು ಭಾಳ ದಿವಸ ಇಟ್ಟರೆ ಕೆಡುವಂಗೆ ಮಾಡಿ ಎಲ್ಲರಿಗೆ ಹಂಚುವಂಗೆ ಮಾಡಿದ. ಇದು ಭಗವಂತನ ಕರುಣೆ. ಎಷ್ಟು ದೊಡ್ಡ ಕರುಣೆ ಐತಿ ನೋಡ್ರಿ ಅವನು. ಈ ನಾಡಿನೊಳಗೆ ಹುಲಿಗಳ ಸಂಖ್ಯೆ ಒಂದು ಹುಲಿಗಳ ಸಂಖ್ಯೆ ಭಾರತ ದೇಶದ ಇದ್ರ ಪ್ರಕಾರ 3995 ಹುಲಿಗಳ ಸಂಖ್ಯೆ ನಾ ಹೇಳೋದು. ಒಂದ್ಸಲ ಮರಿ ಹಾಕ್ತಂದ್ರೆ 10 ಮರಿಗಳಿಗೆ ಜನ್ಮ ಕೊಡ್ತದ ಅದು ಹುಲಿಗಳ ಸಂಖ್ಯೆ. ಏ ಕೂಡಮ್ಮ, ಅಮ್ಮಮ್ಮ ಅಲ್ಲಿ ಕುಡ್ಸ್, ತಳ್ ಕುಡ್ಸ್. ಹುಲಿಗಳ ಸಂಖ್ಯೆ ಒಂದ್ಸಲ ಮರಿ ಹಾಕಿದ್ರೆ, ಹುಲಿಗಳ ಸಂಖ್ಯೆ ಸುಮಾರು ಒಂದು 8ರಿಂದ 9 ಮರಿ ಹಾಕ್ತದೆ, 5 ಮರಿ ಹಾಕ್ತದೆ, ಒಟ್ಟು 2ಕ್ಕಿಂತ ಹೆಚ್ಚ ಮರಿ ಹಾಕ್ತದೆ. ಹೆಚ್ಚು ಮರಿಗಳನ್ನ ಜನ್ಮ ಕೊಟ್ಟಿರ್ತಕ್ಕಂಥ ಹುಲಿಗಳ ಸಂಖ್ಯೆ 4000 ಅದ. ಆದ್ರೆ ಒಂದು ಸಲ ಒಂದೇ ಕರುವಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಆಕಳ ಸಂಖ್ಯೆ ಈ ದೇಶದೊಳಗೆ ಕೋಟಿ ಕೋಟಿ ಐತೆ ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಇದು ಭಗವಂತನ ಕರುಣೆ. ಹುಲಿಗಳು ಹುಟ್ಟದಷ್ಟು, ಆಕಳುಗಳು ಹುಟ್ಟದಷ್ಟು ಹುಲಿಗಳನ್ನು ಹುಟ್ಟಿಸಿಬಿಟ್ಟಿದ್ದ ನಮ್ಮನ್ನು ಏನ್ ಮಾಡ್ತಿದ್ದು ಅನ್ನುವಂಥದ್ದನ್ನು ತಿಳ್ಕೊಬೇಕು ನಾವೆಲ್ಲ. ಈಗ ಮಳಿ ಬೀಳುವಂಥ ಟೈಮ್ದಾಗ ಯಾವಾಗರೊಮ್ಮೆ ಆಲಿಕಲ್ಲು ಬೀಳ್ತಾವ. ಆಲಿಕಲ್ಲು ಅಂದ್ರೆ ಗೊತ್ತಾಗ್ತದಲ್ಲಮ್ಮ, ಆನಿಕಲ್ಲು ಅಂತಂದು ದೊಡ್ಡ ದೊಡ್ಡ ಬೀಳ್ತಾವಲ್ಲ ನೋಡ್ರಿ. ಮಳಿ ಬೀಳುವಷ್ಟು ಆನಿಕಲ್ಲು ಬೀಳುವಷ್ಟು ಮಳಿ ಇವತ್ತು ಯಾವಾಗಾರ ಒಮ್ಮೆ ಆಲಿಕಲ್ಲು ಬಿದ್ದು ಅಂತಂದ್ರೆ ಆನಿಕಲ್ಲು ಮಳಿ ಬಿತ್ತು ಇವತ್ತು ಅಂತ ನಾವು ಮಾತಾಡ್ತೀವಿ ಹಿರಿಯರೆಲ್ಲರೂ. ಆದ್ರೆ ಮತ್ತೆ ಆನಿಕಲ್ಲು ಮಳಿ ಬೀಳುವಷ್ಟು ಆನಿಕಲ್ಲು ಈ ಭೂಮಿ ಮೇಲೆ ಬಿದ್ದು ಬಿಟ್ಟಿದ್ರೆ ನಾವೆಲ್ಲ ಹೆಂಗೆ ಬದುಕಾಕಿತ್ತು. ಅಂಥ ಟೈಮ್ದೊಳಗೆ 80 ವರ್ಷದ ಮುದುಕಗೆ 10 ದಿವಸ ವೆಂಟಿಲೇಟರ್ನಾಗ ಇಟ್ಟು ಅವ್ನು ಬದುಕಿಸಿದ್ರು. 80 ವರ್ಷದ ಮುದುಕಗೆ 10 ವರ್ಷ ವೆಂಟಿಲೇಟರ್ನಾಗ ಇಟ್ಟು ಬದುಕಿಸಿದ ಮೇಲೆ ಅವಾಗ ಆ ಮುದುಕ ಬದುಕಿ ಇನ್ನೇನು ಡಿಸ್ಚಾರ್ಜ್ ಆದ ಹೊರಗೆ ಹೋಗ್ಬೇಕಲ್ಲ, ಹೊರಗೆ ಹೋಗೋ ಟೈಮ್ದೊಳಗೆ ಅವನ ಕೈಯಾಗ ಬಿಲ್ ತಂದು ಕೊಟ್ರು. ನೋಡ್ರಿ, ಕೆಲವು ಮಂದಿ ಬಿಲ್ ನೋಡಿದ ಕೂಡಲೇ ಹೆದರ್ತಾರೆ. ಕೆಲವು ಮಂದಿ ಡಾಕ್ಟರ್ ಹೆಂಗಿರ್ತಾರೋ, ಒಬ್ಬ ಯಾವಾಗ ಒಟ್ಟ ಬೇದಿನ ಆಗಿದ್ದಿಲ್ಲ ಅಂತ, ಸಂಚಾರನ ಆಗಿದ್ದಿಲ್ಲ, ಬೇದಿ ಆಗಿಲ್ಲ ಅಂತ ತಿಳ್ಕೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಯಾನ.
ಬೇದಿನ ಆಗಿಲ್ಲ ಅಂತ ತಿಳ್ಕೊಂಡು ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗ್ಯಾನ. ಅಲ್ಲಿ ಹೋಗಿ 4 ದಿವಸ ಆದ್ರೂ ಗುಳಿಗೆ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು, ಆದರೂ ಅವಂಗ ಸಂಚಾರ ಆಗವಲ್ಲ, ಬೇದಿ ಆಗವಲ್ಲ. ಅವ ಡಾಕ್ಟ್ರಿಗೆ ಅಂದ, 4 ದಿವಸ ಹಿಂದನ ಬೇದಿ ಆಗಿಲ್ಲ ನನಗಂತ ನಿಮ್ಮ ಹತ್ರ ಬಂದೀನಿ, ನಿಮ್ಮ ಔಷಧನ ನನಗೆ ನಾಟುವಲ್ಲು, ಮತ್ತು ಬಿಲ್ ಕೊಟ್ಟು ಬಿಡ್ರಿ, ಬೇರೆ ಹಾಸ್ಪಿಟಲ್ ಹೋಗ್ತೀನಿ ಅಂದವ. 4 ದಿವಸ ಔಷಧ ಇಂಜೆಕ್ಷನ್ ಕೊಟ್ಟರು ಬೇದಿ ಆಗಿದ್ದಿಲ್ಲ. ಯಾವಾಗ ಹಾಸ್ಪಿಟಲ್ನಾಗ ಬಿಲ್ ತೊಗೊಂಬಂದು ಅವ್ನ ಕೈಯಾಗ ಕೊಟ್ಟರು, ಬಿಲ್ ನೋಡಿದ ಕೂಡಲೇ ಅಲ್ಲಿ ಹಾಸಿಗೆಗೆ ಬೇದಿ ಆಗಿತ್ತಂತ ಅವಂಗ. ತಿಳಿದತ್ತೆ ನಿಮ್ಗೆ? ಅಂದ್ರೆ ಬಿಲ್ ನೋಡಿ ಬೇದಿ ಆಗುವಂಥದ್ದು ನಮ್ಮ ನಾಡಿನೊಳಗೆ ರಗಡು ಮಂದಿ ಅದಾರ. ಆದ್ರೆ ಅವ ಬಿಲ್ಲನ್ನು ಓದಿ 10 ಲಕ್ಷ ರೂಪಾಯಿ ಬಿಲ್ ಆಗಿತ್ತು. ಅವ ಅನ್ಕೊಂಡ ಕಣ್ಣ ನೀರು ಹಾಕಾಕತ್ತ. ಕಣ್ಣ ನೀರು ಹಾಕಿದ ಮೇಲೆ ಡಾಕ್ಟ್ರಿಗೆ ಸಿಟ್ಟು ಬಂತು. ಅಲ್ಲೋ 20 ವರ್ಷದವ್ರ ಉಳ್ದಿಲ್ಲ ಕರೋನಾ ಟೈಮ್ದಾಗ, 80 ವರ್ಷ ಆಗೈತೆ ನಿನಗೆ, 10 ದಿವ್ಸ ವೆಂಟಿಲೇಟರ್ನಾಗ ಇಟ್ಟು ಬದುಕಿಸಿವಿ, ಸಿಕ್ಕಾಪಟ್ಟೆ ಶ್ರೀಮಂತದಿದಿ, 10 ಲಕ್ಷ ರೂಪಾಯಿ ಬಿಲ್ ಕೊಡಾಕ, 10 ಲಕ್ಷ ರೂಪಾಯಿ ಬಿಲ್ ಕೊಡಾಕ ಅಳತಿ ಯಾಕೋ ಅಂತ ಕೇಳಿದ್ರೆ ಪರಮಾತ್ಮಗ ಆ ವ್ಯಕ್ತಿ ಅಂದಿರುವಂಥ ಮಾತೆಲ್ಲ ಹಿರಿಯರು ತಲೆಯಾಗಿಟ್ಕೋಬೇಕು ನೀವು. ಈ ಕಡೆ ಕುಂತವ್ರು, ನಾನು 10 ಲಕ್ಷ ರೂಪಾಯಿ ಬಿಲ್ ಆಗೈತೆ ಅಂತ ಅಳಾಕತ್ತಿಲ್ಲಪ್ಪ. ಯಾಕೆ ಅಳಾಕತ್ತೀನಿ ಅಂದ್ರೆ 10 ದಿವಸ ಬರೇ ವೆಂಟಿಲೇಟರ್ನ್ಯಾಗ ನನ್ನ ಕೃತಕ ಆಕ್ಸಿಜನ್ ಮಖಕ್ಕೆ ಹಚ್ಚಿದ್ದಕ್ಕೆ 10 ಲಕ್ಷ ರೂಪಾಯಿ ಬಿಲ್ ಮಾಡಿಟ್ಟು, ಎಂದ ನಾ ಹುಟ್ಟಿನಲ್ಲ ಅಂದಲಿಂದ ಪರಮಾತ್ಮ ಫ್ರೀ ಗಾಳಿ ಕೊಟ್ಟು ನನ್ನ ಬದುಕಿಸ್ಯಾನ, ಒಂದು ದಿವಸ ಅವಂಗೇನು ಕೊಡಲಿಲ್ಲಲ್ಲ ಅಂತ ತಿಳ್ಕೊಂಡು ಮನುಷ್ಯಗೆ ನೋವಾಗಿ ನಾನು ಅಳಾಕತ್ತೀನಿ. ಒಂದು ಗ್ಲಾಸ್ ವಾಟರ್ ಕೊಟ್ಟರೆ ಯಾರಾದರೂ thanks very much ಅಂತ ಹೇಳ್ತೀವಿ. ಒಂದು ಯಾರಾದರೂ ವಾಟರ್ ಬಾಟಲನ್ನು ನೀರು ತಂದು ಕೊಟ್ಟರೆ thanks very much ಅಂತ ಹೇಳ್ತೀವಿ. ಕುಂದ್ರೋದಕ್ಕೆ ಶೀಟ್ ಬಿಟ್ಟರೆ thanks very much ಅಂತ ಹೇಳ್ತೀವಿ. ಎಲ್ಲದಕ್ಕೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಕ್ಕೆ ಯಾರಾದರೂ ಮಾಡಿದರೆ thanks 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 ಅಂತ ಹೇಳ್ತೀವಿ. ಅಂದ್ರೆ ನೀ ಹುಟ್ಟೋದಕ್ಕಿಂತ ಪೂರ್ವದೊಳಗೆ ತಾಯಿ, ನೀ ಹುಟ್ಟಿದ ಮೇಲೆಲ್ಲ, ನೀ ಹುಟ್ಟೋದಕ್ಕಿಂತ ಪೂರ್ವದೊಳಗೆ ನಿನಗೇನು ಬೇಕು ತಾಯಿ ಎದೆ ಹಾಲಿನಿಂದ ಹಿಡ್ಕೊಂಡು ನೀ ಬದುಕಾಕ ಏನೇನು ಬೇಕು ಎಲ್ಲವನ್ನು ತಯಾರು ಮಾಡಿ ಚಂದ ಭಗವಂತ ಶಿವಲಿಂಗೇಶ್ ನಮ್ಮನ್ನು ಈ ಭೂಮಿ ಮೇಲೆ ಚಂದ ತೆಗೆದು ಬದುಕಾಕ ಬಿಟ್ಟಾನನ್ನುವಂಥ ಕಾರಣಕ್ಕೆ ಅವನು ತಯಾರು ಮಾಡಿ ಇಡೀ ಜಗತ್ತನ್ನು ಎಳ್ಕೊಂಡು ಹೋಗಾವು ಭಗವಂತ ನೀವೊಬ್ಬನ. ಇಡೀ ಜಗತ್ತು ಯಾರು ಎಳ್ಕೊಂಡು ಹೊಂಟಾರ? ಯಾರು ಹೇಳ್ಕೊಂಡು ಹೊಂಟಾರ? ನೀವು ಯಾವಾಗಾರು ಒಂದು ಬಂದು ಗುಡಿಯಾಗ ಎರಡು ಬತ್ತಿ ಹಾಕಿದ್ರಂದ್ರೆ ಇಟ್ಟ ಬತ್ತಿ ಇಟ್ಟ ಎಣ್ಣೆ ಇಟ್ಟ ದೀಪ ಹಚ್ಚಿ 12 ವರ್ಷ ಆತ್ರಿ ದೀಪ ಹಚ್ಚಾಕತ್ತು, ನನ್ನ ಕಣ್ಣ ತೆಗಿವಲ್ಲ ಅಂತ ಅನ್ನೋದಾದ್ರೆ ಎಂದ ಜಗತ್ತು ಹುಟ್ಟೈತೆ ಅಂದಲಿಂದ ಹೊರಗಿನ ದೀಪ ನೋಡ್ರಿ ಎಷ್ಟು ಚಲೋ ಐತಿ. ಹೊರಗೆ ಸೂರ್ಯ ಅನ್ನುವಂಥ ದೀಪ ಹಚ್ಚಿಟ್ಟಾನ, ರಾತ್ರಿ ಆದ್ರೆ ಚಂದ್ರ ಅನ್ನುವಂಥ ದೀಪ ಹಚ್ಚಿಟ್ಟಾನ. ಬರೀ ಇಷ್ಟು ಮಂದಿ ಕೂಡಿದ್ದಕ್ಕೆ ಬೆಳಕ ಮಾಡಕ್ಕೆ 20 ಲೈಟ್ ಹಾಕ್ಯಾರ ಇಲ್ಲಿ. ಇಂಥ ಎಷ್ಟು ಸಾವಿರ ಲೈಟ್ಗಳನ್ನು ಹಾಕಿದ್ರೆ ಸೂರ್ಯನ ಬೆಳಕು ಕೊಡೋಕ್ಕಾಗ್ತದಪ್ಪ ಇಲ್ಲಿ ಕುಂತವ್ರು ಹೇಳ್ರಿ? ಎಷ್ಟು ಸಾವಿರ ಲೈಟ್ಗಳನ್ನು ಹಾಕಿದ್ರೆ ಸೂರ್ಯನ ಬೆಳಕ ಕೊಡೋಕ್ಕಾಗ್ತದ? ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಅಷ್ಟು ದೊಡ್ಡ ಬೆಳಕ ಕೊಟ್ಟು ಆ ಬೆಳಕಿನ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಲೋಕದ ಎಲ್ಲ ವ್ಯವಹಾರಕ್ಕೆ ಆ ಭಗವಂತ ಸೂರ್ಯ ಹೊರಗೆ ಬರಬೇಕು. ಅವ ಬಂದಾಗ ನಮ್ಮೆಲ್ಲ ಆಟಗಳು ನಡೀತಾವ. ಹಾಗಾಗಿ ಅವ ಎಂದೂ ಕೂಡ ನಾ ಬಿಸಿಲು ಕೊಟ್ಟಿನಿ, ಗಾಳಿ ಕೊಟ್ಟಿನಿ, ನೀರ ಕೊಟ್ಟಿನಿ, ಅವನು ಹರಿಸಿದ ಅಡಿಗಲ್ಲಿಗೆ, ಅವನು ಹರಿಸಿದ ನೀರಿಗೆ ಅಡಿಗಲ್ಲು ಇಡಲು ಬಂದರೆ ಇಟ್ಟವರ ಹೆಸರು ನಾಮ ಫಲಕದ ಮೇಲೆ. ಅವ ಕೊಟ್ಟ ನೀರಿಗೆ ಯಾವಾಗ ಅಣೆಕಟ್ಟು ಕಟ್ಟಿ ಹರಿದ ನೀರಿಗೆ ಅಣೆಕಟ್ಟು ಕಟ್ಟಿದ್ರೆ ಕಟ್ಟದವ್ರ ಹೆಸರು ಹಾಕ್ಯಾರೆ ಹೊರತಾಗಿ ಇದು ಭಗವಂತ ಹರಿಸಿರುವಂಥ ನೀರಂತ ತಿಳ್ಕೊಂಡು ಯಾವ ಅಣೆಕಟ್ಟಿನ ಮೇಲೆ ಹಾಕಿಲ್ಲ. ಇದನ್ನು ನಾವು ತಿಳ್ಕೊಂಡಾಗ ಭಗವಂತನ ಸ್ಮರಣೆ ಮಾಡೋದದ್ದು ಗೊತ್ತಾಗ್ತದೆ ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಗವಂತ ಇಡೀ ಜಗತ್ತಿಗೆ ಬೇಕಾಗಿದ್ದನ್ನು ಎಲ್ಲವನ್ನು ಕೊಟ್ಟು, ಎಲ್ಲವನ್ನು ಕೊಟ್ಟು ಏನೂ ಕೊಟ್ಟಿಲ್ಲ ನಂಗೆ ದೂರದೀಯಪ್ಪ. ಜಗತ್ತು ನೀ ಒಬ್ಬ ಎಳ್ಕೊಂಡು ಹೊಂಟಿ ಅನ್ನೋದಾದ್ರೆ, ಇಡೀ ಜಗತ್ತನ್ನು ನೀ ಒಬ್ಬನ ಎಳ್ಕೊಂಡು ಹೊಂಟಿ ಅನ್ನೋದಾದ್ರೆ, ಶಿರಹಟ್ಟಿ ಎಲ್ಲ ಜನ ಕುಡ್ಕೊಂಡು ಒಬ್ಬವ ಇಡೀ ಜಗತ್ತು ಎಳ್ಕೊಂಡು ಹೋಗೋ ತಾಕತ್ತೈತಂದ್ರೆ, ನಾವು ಇಡೀ ಊರವ್ರು ಕೂಡ್ಕೊಂಡು ನಿನ್ನ ಮ್ಯಾಗ ಇಟ್ಕೊಂಡು ನಿನ್ನ ಮ್ಯಾಗ ಕುಂದಿರ್ಸ್ಕೊಂಡು ನಿನ್ನ ಎಳ್ಕೊಂಡು ಹೋಗ್ತೀವಿ ಅನ್ನುವಂಥ ಕಾರಣಕ್ಕೆ ತೇರು ಮಾಡ್ಯಾರೆ ಹೊರತಾಗಿ ಬೇರೆ ಕಾರಣಕ್ಕಲ್ಲ. ಎಲ್ಲಾರು ಎಳಿಬೇಕಂದ್ರೇನು, ಎಲ್ಲರ ಮನೆ ಭಕ್ತಿ ಕಾಣಿಕ ಅದಕ್ಕೆ ಮುಟ್ಟಬೇಕು. ಅವ ಅನ್ನ ಕೊಟ್ಟಿದ್ದು, ಯಾರು ಅವ ಕೊಟ್ಟಿದ್ದ ಅನ್ನ ಉಣ್ತಾರ, ಯಾರು ಅವ ಕೊಟ್ಟಿದ್ದ ಗಾಳಿ ಸೇವನೆ ಮಾಡಾಕತ್ತಾರ, ಯಾರು ಅವ ಕೊಟ್ಟಿದ್ದ ನೀರು ಕುಡಿಯಾಕತ್ತಾರ. ನಮ್ಮ ಕಡೆ ಬರ್ರಿ, ನಿಮ್ಗೆ ಗೊತ್ತಾಗ್ತದ. ಇನ್ನೂ ದೊಡ್ಡ ದೊಡ್ಡ ಕೊಡಪಾನ ತಗೊಂಡು ಕ್ಯೂಗಟ್ಲೆ ಒಂದೊಂದು ಕಿಲೋಮೀಟರ್ ಗಟ್ಲೆ ಪಾಳೆ ಹಚ್ತಾರೆ, ಒಂದೊಂದು ಕಿಲೋಮೀಟರ್ ಗಟ್ಲೆ ನಮ್ಮ ಕಡೆ ಪಾಳೆ ಹಚ್ತಾರೆ. ಇಲ್ಲಿ ಕುಂತಾರ ಕೇಳ್ತೀನಿ ತಾಯಂದ್ರೆ, ನಿಮಗೆ ಯಾರು ಅಂಥದ್ದು ಪ್ರಯತ್ನ ಯಾವುದು ಕೊಟ್ಟಿಲ್ಲ. ನಿಮಗೆ ಹೊಳಿನ ಹರಿಸಿಬಿಟ್ಟಾನ ಭಗವಂತ, ಹೊಳಿ ಹರಿಸ್ಯಾನ, ಬೇಕಾದಷ್ಟು ನೀರು ಕೊಟ್ಟಾನ. ನಮ್ಮ ಕಣ್ಣು ಮುಂದೆ ಹೊಳಿ ಹರಿಸಿದ್ರು ಸಹಿತ ಅವನ ಕರುಣೆ ನಮ್ಮ ಮೇಲೆ ಗೊತ್ತಾಗಲಿಲ್ಲ ಅಂತಂದರೆ ನಾವು ಬಹಳಷ್ಟು ಜಡಮತಿಗಳಾಗ್ತೀವಿ ಅನ್ನುವಂಥದ್ದನ್ನು ತಲೆಯಾಗಿಟ್ಕೋಬೇಕು. ನೀವು ಲೈಟಿಗೆ ಬಿಲ್ ಕಟ್ತೀರಿ, ಮತ್ತು ಮನೆ ಮಟ್ಟ ನೀರು ಬಂದರೆ ನೀರಿಗೆ ಬಿಲ್ ಕಟ್ತೀರಿ, ಮತ್ತು ಯಾವುದ್ಯಾವುದಕ್ಕೋ ಬಿಲ್ ಕಟ್ತೀರಿ. ಹಾಗಾದರೆ ಭಗವಂತನಿಗೆ ಯಾವ ಬಿಲ್ ಕಟ್ಟಬೇಕು ಅಂತಂದರೆ ಅವನಿಗೆ ಬಿಲ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಪರಿಶುದ್ಧವಾದಂಥ ದಿಲ್ಲನ್ನು ಮಾತ್ರ ಪರಮಾತ್ಮ ಕಟ್ಟಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದನ್ನು ಹೇಳಿ, ಆ ಒಂದು ಹಿನ್ನೆಲೆಯಲ್ಲಿ ಭಗವಂತನ ಕರುಣೆ ನೋಡ್ರಿ ನೀವು ಎಷ್ಟು ದೊಡ್ಡದದ ಅಂತಂದ್ರೆ, ಎಲ್ಲೋ ಇರತಕ್ಕಂಥ ನಮಗೆ ಏನೇನೋ ಅವ ಅದ್ಭುತವಾದಂಥ ಅನುಕೂಲತೆಯನ್ನು ಮಾಡಿಕೊಟ್ಟಾನ. ಅದು ಭಗವಂತನ ವಿಚಾರದೊಳಗೆ ಹೇಳೋದು ಅಂತಂದ್ರೆ, ಇಲ್ಲಿ ಕುಂತಿರ್ತಕ್ಕಂಥದ್ದು ಅಚ್ಚಿನ ಮಳೆ. ಭಗವಂತ ಇವ್ರು ಹೇಳ್ತಾರೆ ಅಲ್ಲಂ ಪ್ರಭುದೇವರು, ಅಚ್ಚಿನ ಮಳೆ ಬಾಣಸದ ಮನೆ. ಇಲ್ಲಿ ಎಷ್ಟು ದೊಡ್ಡದೈತೆ ಅಂತಂದ್ರೆ ನೋಡ್ರಿ, ಇಲ್ಲೆಲ್ಲ ಕುಂತವ್ರು ಎಲ್ಲರೂ ಭಾಳ ಮಂದಿ ಏನು ಅನ್ಕೊಂತಾರೆ, ನಾ ಅವ್ರಂಗಿಲ್ಲ ಅವ್ರಂಗಿಲ್ಲ ಅಂತ ಭಾಳ ಮಂದಿ ಅನ್ಕೊಂತಾರೆ. ನಾ ದಪ್ಪದೀನಿ, ನಾ ತೆಳಗದೀನಿ, ಅವ್ರು ಕೆಂಪದಾರ, ಅವ್ರು ಕರ್ಗದಾರ, ನಾ ಅವನಂಗಿಲ್ಲ, ನಾ ಅವನಂಗಿಲ್ಲ, ನಾ ಅವನಂಗಿಲ್ಲ ಅಂತ ಕುಂತಾರ. ಕೇಳ್ತೀನಿ ನಿಮಗೆ, ನಾ ಅವನಂಗಿಲ್ಲ ಅಂತ ತಿಳ್ಕೊಂಡು ಭಾಳ ಮಂದಿ ಅನ್ಕೊಂತಿರಲ್ಲ, ನನ್ನಂಗೆ ಯಾಕೆ ಅವ್ರು ಯಾರು ಇಲ್ಲ ಅಂತ ಒಬ್ರು ಅನ್ಕೊಂಡ್ರಿ ನೀವು? ಜಗತ್ತಿನೊಳಗೆ ಇರುವಂಥ ಏಕೈಕ ಪ್ರಾಡಕ್ಟ್ ಅಂದ್ರೆ ನನ್ನಂಗೆ ಜಗತ್ತಿನಾಗ ಯಾರು ಇಲ್ಲ ಅಂತ ಒಬ್ಬ ತಿಳ್ಕೊಂಡ್ಬಿಟ್ರೆ ನಿನ್ನಟ್ಟು ಸುಖಿ ಜಗತ್ತಿನಾಗ ಯಾರು ಆಗೋದೇ ಇಲ್ಲ. ನನ್ನಂಗೆ ಯಾರು ಇಲ್ಲ ಇಲ್ಲ ನೀವು. I am the own of the product. ಒಂದ ಪ್ರಾಡಕ್ಟ್ ನಂದು, ನನ್ನ ಬಿಟ್ಟರೆ ಬೇರೆ ನನ್ನಂಗೆ ಯಾರು ಇಲ್ಲ ಇಲ್ಲ. ನನ್ನಂಗೆ ಯಾರು ಜಗತ್ತಿನಾಗ ಇಲ್ಲ ಅನ್ಕೊಳ್ಳೋದು ಬೇರೆ. ಅದು ಆಲೋಚನೆ ಚೇಂಜ್ ಆಗ್ಬೇಕು. ರತನ್ ಟಾಟಾ ಅವರಿಗೆ ಒಂದ್ಸಲ ಯಾರೋ ಕೇಳಿದ್ರ, ಭಾಳ ಮಂದಿ ರೊಕ್ಕದಿಂದ ಶ್ರೀಮಂತರಾಕ್ಕಾರ, ರೊಕ್ಕದಿಂದ ಶ್ರೀಮಂತರಾದವ್ರು ಭಾಳ ದಿವಸ ಉಳಿಯಂಗಿಲ್ಲ, ಆಲೋಚನೆಯಿಂದ ಶ್ರೀಮಂತರಾಗ್ಬೇಕು. ಆಲೋಚನೆಯಿಂದ ಹೆಂಗೆ ಶ್ರೀಮಂತರಾಗ್ಬೇಕಂದ್ರೆ, ರತನ್ ಟಾಟಾ ಅವ್ರಿಗೆ ಒಬ್ಬರು ಸ್ಪೀಕರ್ ಕೇಳಿದರು, ಆ್ಯಂಕರ್ ಕೇಳಿದರು, ನೀವೊಂದು BMW car ತಗೋಬೇಕಾದ್ರೆ ಎಷ್ಟು ದಿವಸ ಹಿಡಿತೈತಿ ಅಂತ. ಭಾಳ ದೊಡ್ಡ ಶ್ರೀಮಂತರವ್ರು ರತನ್ ಟಾಟಾ ಅವರು. ತನ್ನ ಸ್ನೇಹಿತಗೆ 1500 ಕೋಟಿ ಆಸ್ತಿ ಬರೆದಿಟ್ಟು ಹೋಗ್ಯಾನ. ತನ್ನ ಸಾಕು ಪ್ರಾಣಿಗಳಿಗೆ, ತಾನು ಸಾಕಿರುವಂಥ ನಾಯಿಗೆ 150 ಕೋಟಿ ರೂಪಾಯಿ ರೊಕ್ಕ ವಿಲ್ಯಾಗ ಬರೆದಿಟ್ಟು ಹೋಗಿರುವಂಥ ದೊಡ್ಡ ಶ್ರೀಮಂತ. ಅವ್ರು ಹೇಳ್ತಾ ಇದ್ರು, ಯಾವಾಗಾದರೂ ಭಾರತ ದೇಶಕ್ಕೆ ತೊಂದರೆ ಬಂದೈತಂದ್ರೆ ನಾನು ಗಳಿಸಿರುವಂಥ ಸಮಸ್ತ ಆಸ್ತಿಯನ್ನು ಭಾರತೀಯರಿಗಾಗಿ ದಾನ ಮಾಡ್ತೀನಿ ಅಂದಿರುವಂಥ ರತನ್ ಟಾಟಾಗ ಒಂದು ಜೋರು ಚಪ್ಪಾಳೆಯನ್ನು ತಟ್ಟಬೇಕು.
ಅಂಥವ್ರು ತಟ್ಲಾರ್ದ ಇಂಥವ್ರಿಗೆ ಯಾವ ಯಾವಾಗ ದೇಶ ಸಂಕಷ್ಟಕ್ಕೆ ಬಂದೈತೆ ಅವಾಗೆಲ್ಲ ನೆರವು ಬಂದೈತೆ. ನಾವು ಗುಡಿ ಪಟ್ಟಿ ಕೇಳಕ್ಕೆ ಬಂದ್ರೆ ಕೊಟ್ರೆ ಆತ್ ಬಿಡು, ನೋಡಿದ್ರೆ ಆತ್ ಬಿಡು ಅಂತ ಅನ್ನುವಂಥ ನಾವೆಲ್ಲೇ ನಾವು ದೇಶಕ್ಕೆ ಏನಾದರೂ ಸಮಸ್ಯೆ ಬಂದೈತೆ ಅಂದ್ರೆ, ಆಪತ್ತು ಬಂದೈತೆ ಅಂದ್ರೆ, ಭಗವಂತ ನನ್ನ ರೂಪದಾಗ ನಿಮಗೆಲ್ಲ ಹಂಚಾಕ ಅವಕಾಶ ಕೊಟ್ಟನಂದ್ರೆ ಇಡೀ ನನ್ನ ಸಮಗ್ರ ಆಸ್ತಿಯನ್ನು ಸಮಾಜಕ್ಕೆ ಆಸ್ತಿಯನ್ನು ದಾನ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥ ಅವ್ರಿಗೆ ನೀವೊಂದು BMW car ತಗೋತೀನಿ ಅಂದ್ರೆ ಎಷ್ಟು ದಿವಸ ಬೇಕು ಅಂತ ಕೇಳಿದರೆ ಅವ್ರು ಹೇಳಿದರು 5 ವರ್ಷ ಬೇಕು ನನಗೆ ಅಂದ್ರೆ. ಅವ್ರು ಆ್ಯಂಕರಿಗೆ ಕನ್ಫ್ಯೂಸ್ ಆಯ್ತು. ಅಲ್ಲ, ಇಷ್ಟು ದೊಡ್ಡ ಶ್ರೀಮಂತರಿದ್ರಿ ನೀವು, ಜಸ್ಟ್ ಹಲೋ ಅಂದ್ರೆ BMW ಗಾಡಿಗೆ ಬಂದು ನಿಂದಿರ್ತದೆ, 5 ವರ್ಷ ಯಾಕೆ ಬೇಕು ನಿಮಗೆ ಅಂತಂದ್ರೆ ಅವ್ರ ಆಲೋಚನೆ ಎಷ್ಟು ದೊಡ್ಡದಿತ್ತಂದ್ರೆ ಜಸ್ಟ್ ಥಿಂಕ್ ಮಾಡ್ರಿ. ಅವ್ರಂತಾರೆ, ನಾನು ನೀತಿ ಕೇಳಿದ್ದು ತಿಳ್ಕೊಂಡಿದ್ದು ಬೇರೆ, ನಾ ತಿಳ್ಕೊಂಡಿದ್ದು ಬೇರೆ. ನೀ ಜಸ್ಟ್ BMW car ಗಾಡಿ ತಗೋಬೇಕನ್ನಕ್ಕೆ ಎಷ್ಟು ದಿವಸ ಬೇಕಂತ ಕೇಳಾಕತ್ತಿಯಲ್ಲ, ನಾನೇನು ಥಿಂಕ್ ಮಾಡಾಕತ್ತೀನಿ ಅಂದ್ರೆ ಜಸ್ಟ್ ಒನ್ ಕಾರ್ ತೊಗೊಳಕ್ಕೆ ಥಿಂಕ್ ಮಾಡಾಕತ್ತಿಲ್ಲ, ಇಡೀ BMW company ತೊಗೊಳಕ್ಕೆ ಅದು ಭಾಳ ದೊಡ್ಡ ಕಂಪ್ನಿ ಐತಿ, ಅದನ್ನು ಖರೀದಿ ಮಾಡಕ್ಕೆ 5 ವರ್ಷ ಬೇಕಂತ ವಿಚಾರ ಮಾಡಾಕತ್ತೀನಿ ಅಂತ ರತನ್ ಟಾಟಾ ಹೇಳ್ತಾರೆ. ಅಂತಂದ್ರೆ ಆಲೋಚನೆ ಒಳಗೆ ಶ್ರೀಮಂತರು ಇರ್ಬೇಕು. ನಾವು ಬರೀ ಒಂದು ಕಾರ್ ತೊಗೊಳಕ್ಕೆ ಆಗೋದಿಲ್ಲ. ಇದೇ ನಮ್ಮ ನಾಡಿನೊಳಗೆ ಎಂತಿಂಥವ್ರು ಆಗ್ಯಾರ. ಸುಂದರ್ ಪಿಚ್ಚೆ ಅನ್ನುವಂಥ ಒಬ್ಬ ವ್ಯಕ್ತಿ, ತಮಿಳ್ನಾಡಿನೊಳಗಿರುವಂಥ ಬ್ರಾಹ್ಮಣ ವ್ಯಕ್ತಿ, ತಮಿಳ್ನಾಡು ಬ್ರಾಹ್ಮಣ್ಸ್ ಅವರು. ಇವರು ಗೂಗಲ್ CEO ಅವರು. ಗೂಗಲ್ ಅಂತ ಏನು ಕ್ರೂಮ್ ಅಂತ ಬರ್ತೈತಲ್ಲ ನಿಮ್ಮ ಇದ್ರೊಳಗೆ, ಗೂಗಲ್ ಎಲ್ಲರ ಇದ್ರೊಳಗೆ ಮೊಬೈಲ್ನೊಳಗೆ ಗೂಗಲ್ ಅಂತ ಬರ್ತೈತಲ್ಲ, ಆ ಗೂಗಲ್ ಕಂಪ್ನಿ CEO ಯಾರದಾರ ಅಂತಂದ್ರೆ ಇದ ನಮ್ಮ ಇಂಡಿಯಾದೊಳಗಿರ್ತಕ್ಕಂಥ ತಮಿಳ್ನಾಡು ಬ್ರಾಹ್ಮಣ್ಸ್ ಸುಂದರ್ ಪಿಚ್ಚೆ ಅಂತ ತಿಳ್ಕೊಂಡು ಎಲ್ಲರೂ ಒಂದಿಷ್ಟು ಗೂಗಲ್ ಸರ್ಚ್ ಮಾಡ್ರಿ. ಕ್ರೂಮ್ ಅನ್ನುವಂಥದ್ದನ್ನು ಭಾಳ ಸ್ಟ್ಯಾಂಡರ್ಡ್ ಮಾಡಿದ್ರು ಅವ್ರು ಗೂಗಲ್ನೊಳಗೆ. ನೋಡ್ರಿ, ಎಲ್ಲ ಕಂಪ್ನಿಗಳನ್ನು ಹಿಂದಿಕ್ಕಿ ನಂಬರ್ 1 ಕಂಪ್ನಿ ಆಗಿ ಇವತ್ತು ಹೊರ್ಯಾಕತ್ತದ. ಅವ್ರದ್ದು ಒಂದು ಗಂಟೆಗೆ ಎಷ್ಟು ಗಳಿಸ್ತಾರಂತಂದ್ರೆ ಸುಂದರ್ ಪಿಚ್ಚೆ ಅವ್ರಿಗೆ ಒಂದು ಗಂಟೆಗೆ ಎಷ್ಟು ಲಕ್ಷ ರೂಪಾಯಿ ರೊಕ್ಕ ಐತಂದ್ರೆ 12 ಲಕ್ಷ ಐತೆ ಅವ್ನಿಗೆ. ಎಷ್ಟು? ಒಂದು ಗಂಟೆಗೆ ಪಗಾರ ಎಷ್ಟೈತಂದ್ರೆ 12 ಲಕ್ಷ. ಆದರೂ ಚಲೋ ಗಡಿಯಾರ ಕಟ್ಟಲಿಲ್ಲ, ಚಲೋ ಫ್ಯಾಷನ್ ಪ್ಯಾಂಟ್ ಹಾಕೊಳ್ಳಿಲ್ಲ, ಚಲೋ ಅಗದಿ ಚಂದನ್ ಚಲೋ ಚಲೋ ಟಿ ಶರ್ಟ್ ಹಾಕ್ಲಿಲ್ಲ, ಚಲೋ ಸ್ಪೆಕ್ಟ್ ಹಾಕ್ಲಿಲ್ಲ. ಯಾರೋ ಒಬ್ಬರು ಕೇಳಿದರು, ನೀವ್ಯಾಕೆ ಜಗತ್ತಿಗೆ ಚಂದ ಆಗಿ ಕಾಣೋದಿಲ್ಲ ಅಂತ ಕೇಳಿದ್ರೆ ಅವ್ರು ಹೇಳಿರುವಂಥ ಮಾತು, ನಾನು ವರ್ಷಕ್ಕೆ 2000 ಕೋಟಿ ರೂಪಾಯಿ ರೊಕ್ಕ ತಗೋತೀನಿ, ನಾನು ಡ್ರೆಸ್ನಿಂದ ಶ್ರೀಮಂತ ಆಗಕ್ಕೊಲ್ಲ, ನಾ ಶ್ರೀಮಂತ ಆಗೇ ಬದುಕಬೇಕನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಬದುಕಾವ ಅಂತ ಸುಂದರ್ ಪಿಚ್ಚೆ ಅನ್ನುವಂಥ ವ್ಯಕ್ತಿ ಹೇಳ್ತಾನೆ. ಶ್ರೀಮಂತರಾಗಿ ಕಾಣೋದಕ್ಕೆ ಹಂಬಲ ಪಡಕ್ಕೆ ಹೋಗ್ಬೇಡ್ರಿ, ಶ್ರೀಮಂತರಾಗಾಕ ನಾವು ಏನಾದರೂ ಮಾಡ್ಬೇಕನ್ನುವಂಥ ಹಂಬಲವನ್ನು ಇಟ್ಕೊಂಡು ನಾವೆಲ್ಲ ಬದುಕಬೇಕನ್ನುವಂಥದ್ದು. ಹಾಗಾಗಿ ಅಂಥ ಅವಕಾಶಗಳನ್ನು ಭಗವಂತ ಪದೇ ಪದೇ ಕೊಡೋದಿಲ್ಲ ನಮಗೆ. ಈ ಜನ್ಮ ಒಂದೇ ಸಲ ಕೊಟ್ಟಾನ, ಈ ಜನ್ಮ ಕಾಯೋದಕ್ಕೆ ಎಷ್ಟು ದಿವಸ ಬರ್ದಾಡಿ ವಯವ ನಾವು 84 ಲಕ್ಷ ದಾಟಿ ಜೀವರಾಶಿ ದಾಟಿ ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಒಬ್ಬ ಕಾಲು ಇರದೇ ಇರತಕ್ಕಂಥ ಹೆಣ್ಮಗಳು ಸಾಧನೆ ಮಾಡ್ಬೇಕಂತಾಳ, ಕೈ ಕಟ್ಟಾಗಿರ್ತಕ್ಕಂಥ ಜೆಸಿಕಾ ಕಾಕ್ಸ್ ಸಾಧನೆ ಮಾಡ್ಬೇಕಂತಾಳ. ಈ ನಾಡಿನೊಳಗೆ ಜೆಸಿಕಾ ಕಾಕ್ಸ್ ಅನ್ನುವಂಥ ಹೆಣ್ಮಗಳ ಕೈ ಕಟ್ಟಾಗಿ ಬಿದ್ದಿರ್ತಕ್ಕಂಥ first lady in the world, first lady ಈಕಿ. ಆರ್ಮ್ಲೆಸ್ ಪೈಲಟ್ ಯಾರು ಅಂತ ಹೊಡೆದ್ರೆ ಈ ಜಗತ್ತಿನ ಮೊಟ್ಟ ಮೊದಲ ಹೆಸರು ಯಾರು ಬರ್ತದಂದ್ರೆ ಅದು ಜೆಸಿಕಾ ಕಾಕ್ಸ್ ಅನ್ನುವಂಥ ಹೆಣ್ಮಗಳದ್ದು ಬರ್ತದೆ. ಕೈ ಇರ್ಲಾರ್ದಂಥ ಹೆಣ್ಮಗಳು ಪೈಲಟ್ ಓಡಿಸ್ತಾಳಂತ ಬಾಯಿ ಬಿಟ್ಟು ಹೇಳಿದ್ರು, ಕೈ ಇದ್ದವ್ರು ಒಂದು ಜೋರು ಚಪ್ಪಾಳಿನೂ ತಟ್ಟಕ್ಕೆ ತಯಾರಿಲ್ಲ ಅಂತಂದ್ರೆ ನೀವು ಎಷ್ಟು ಕಟ್ಟೋಳರ್ ಇರ್ಬೇಕಂತ.
ಇದ ನೋಡ್ರಿ ವಿಚಾರ ಮಾಡೋದು. ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮ ಸಿನ್ಹಾ ಮೌಂಟ್ ಎವರೆಸ್ಟ್ ಏರ್ತಾಳೆ ಅನ್ನೋದಾದ್ರೆ, ಕಿವಿ ಇರದೇ ಇರತಕ್ಕಂಥ ಒಬ್ಬ ಗ್ರಾಹಂ ಬೆಲ್ ಅನ್ನುವಂಥ ವ್ಯಕ್ತಿ ಮೊಬೈಲ್ ಕಂಡು ಹಿಡಿತಾನೆ ಅನ್ನೋದಾದ್ರೆ, ಕಣ್ಣು ಇರದೇ ಇರತಕ್ಕಂಥ ಡೇವಿಡ್ ಹಾರ್ಟ್ಮನ್ ಅವನು ದೊಡ್ಡ ಡಾಕ್ಟರ್ ಆಗ್ತಾನೆ ಅನ್ನೋದಾದ್ರೆ, ಬ್ರಿಟಿಷರು ಬಂದಂಥ ಟೈಮ್ದೊಳಗೆ ನಮ್ಮ ಭಾರತ ದೇಶದೊಳಗೆ ಜನಸಂಖ್ಯೆ ಎಷ್ಟಿತ್ತಂದ್ರೆ 33 ಕೋಟಿ ಇತ್ತು. 33 ಕೋಟಿ ಜನಸಂಖ್ಯೆ ಇರತಕ್ಕಂಥ ಈ ನಾಡಿನೊಳಗೆ ಬ್ರಿಟಿಷರು ಬಂದಿದ್ದು ಕೇವಲ 10,000 ಜನ. 10,000 ಜನ ಬ್ರಿಟಿಷರು ಬಂದು ನಮ್ಮ ದೇಶವನ್ನು ಆಳುವಂಥ ಟೈಮ್ದೊಳಗೆ ಮೈಸೂರು ದಸರಾ ನಡೀತೈತಲ್ಲ, ಮೈಸೂರು ದಸರಾದೊಳಗೆ ಭಾರತ ದೇಶದೊಳಗೆ ಇರತಕ್ಕಂಥ ವ್ಯಕ್ತಿಗಳಿಗೆ ಕುಂದ್ರಾಕ ಜಾಗ ಸಹಿತ ಕೊಡ್ತಿದ್ದಿಲ್ಲ. ಅಂದ್ರೆ ಅವ್ರ ಮುಂದೆ ಕೈ ಕಟ್ಕೊಂಡ ಹಿಂಗೆ ನಿಂದಿರ್ಬೇಕು ಬ್ರಿಟಿಷರು ಕುಟಾಗ. ವಿಚಾರ ಮಾಡ್ರಿ, ಬ್ರಿಟಿಷರು ಕುಟಾಗ ಕುತ್ಕೊಳ್ಳೋವಂಥ ಟೈಮ್ ಇರಲಿಲ್ಲ ನಮ್ಮದು. ಅವ್ರು ಕುಂದ್ರ ಕುರ್ಚಿ ಅಲ್ಲ, ನೆಲಕ್ಕೆ ಸಹಿತ ಕುಂದ್ರಾಕ್ ಬಿಡ್ತಿದ್ದಿಲ್ಲ ನಮ್ಮನ್ನು. ಕರ್ನಾಟಕದ ಮಂದಿನ, ಭಾರತ ದೇಶದ ಮಂದಿನ ಕೈ ಕಟ್ಕೊಂಡ ನಿಲ್ಬೇಕು ಅವ್ರ ಮುಂದೆ. ಅವ್ರ ಮುಂದೆ ಕುಂತ್ರ ಅಪಮಾನ ಆಕೈತೆ ಅಂತ ತಿಳ್ಕೊಂಡು ನಮ್ಮನ್ನು ಕೈ ಕಟ್ಕೊಂಡು ನಿಂದ್ರಿಸುವಂಥ ಕೆಲಸ ಮಾಡ್ತಿದ್ರು. ಆ ಟೈಮ್ದೊಳಗೆ ಆ ಮೈಸೂರು ಆಸ್ಥಾನಕ್ಕೆ ದಿವಾನ್ ಉದ್ಯೋಗ ಸರ್ ಎಂ ವಿಶ್ವೇಶ್ವರಯ್ಯನವರು ಇದ್ರು. ನಮ್ಮ ನಾಡಿನಾಗಿರುವಂಥ ಅರಮನೆ, ಈ ಅರಮನೆ ಒಳಗೆ ದಸರಾ ದರ್ಬಾರ್ ನಡೆದೈತಿ. ಇಂಥ ಟೈಮ್ದಾಗ ನಮ್ಮ ನಾಡಿನ ಜನಕ್ಕನ ಕುಂತ್ಕೊಳ್ಳೋಕೆ ಜಾಗ ಕೊಡಲಿಲ್ಲ ಅಂತಂದ್ರೆ ಅವ್ರ ಮುಂದೆ ಕೈ ಕಟ್ಕೊಂಡು ಕುಂದಿರ್ಬೇಕಾದ್ರೆ ಈ ದಿವಾನ್ ಹುದ್ದೆ ಬೇಡ ಅಂತ ತಿಳ್ಕೊಂಡು ನಮ್ಮ ಜನಕ್ಕೆ ಕುಂದ್ರಾಕ ಜಾಗ ಕೊಡ್ಲಾರ್ದಕ್ಕೆ ದಿವಾನ್ ಹುದ್ದೆಗೆ ಅವರು ರಾಜೀನಾಮೆ ಕೊಟ್ಟು ಬದುಕ್ತಾರಪ್ಪ ಅಂತಂದ್ರೆ ಅವತ್ತಿನ ಕಾಲಕ್ಕೆ ಕುಂದ್ರಾಕನೂ ಸ್ವಾತಂತ್ರ್ಯ ಇರಲಿಲ್ಲ. ಇವತ್ತು ಅಜ್ಜಾರು ಇಟ್ಟು ದೊಡ್ಡ ವೇದಿಕೆ ಮಾಡಿ ನಿಮಗೆ ಚಂದ ತೆಳಗೆ ಕುಂದ್ರಪ್ಪ ಅಂತಂದ್ರೂ ಸಹಿತ ನಾವು ಕೈ ಕಟ್ಕೊಂಡ ಹಿಂಗೆ ನಿಂದಿರ್ತೀವಿ ಅಂದ್ರೆ, ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದ್ರು ಸಹಿತ ಅವ್ರ ಮುಂದೆ ಕೈ ಕಟ್ಟುವಂಥ ಸಂಸ್ಕೃತಿ ನಮ್ಮನ್ನು ಇನ್ನೂ ಬಿಟ್ಟು ಹೋಗಿಲ್ಲ ಅಂದ್ರೆ ನಾವಿನ್ನೂ ಬ್ರಿಟಿಷರ ಕಾಲದಾಗನೇ ಅದೀವಿ ಅನ್ನುವಂಥದ್ದನ್ನು ನಾವು ತಲೆಯಾಗಿಟ್ಕೋಬೇಕು. ನಾನು ಶಿರಹಟ್ಟಿ ಮೇಲೆ ಭಾಳ ಅಭಿಮಾನ ಇಟ್ಟಿನಪ್ಪ. ಒಂದೇ ಮಾತು ಹೇಳ್ತೀನಿ, ಯಾರ್ಯಾರು ಎಲ್ಲೆಲ್ಲಿ ನಿಂತೀರಿ ಅಲ್ಲೆಲ್ಲೇ ಕುಂತು ಬಿಡ್ರಪ್ಪ, ದಯಮಾಡಿ ಒಂದೇ ಮಾತಿಗೆ ಕುಂತು ಬಿಡ್ಬೇಕು. ಯಾರು ಕುಂತೀರಿ ಅವ್ರಿಗೆಲ್ಲ ಸ್ವಾತಂತ್ರ್ಯ ಸಿಕ್ಕೈತೆ ಅಂತ ತಿಳ್ಕೊಡ್ರಿ. ಯಾರು ಕುಂತಿಲ್ಲ ಅವ್ರು ಇನ್ನೂ ಬ್ರಿಟಿಷರ್ನ ಹಂಗನಾಗದಾರಂತ ಅವ್ರಿಗೊಂದು ಜೋರಾಗಿ ಚಪ್ಪಾಳಿ ಹೊಡ್ರಿ ಕುಂದಿರ್ಲಾರ್ದವ್ರಿಗೆ. ಹಾಂ, ಎಲ್ಲೆಲ್ಲಿ ಜಾಗ ಐತೆ ಅಲ್ಲೇ ಕುಂದ್ರ. ಇವು ಧರ್ಮದ ಕಾರ್ಯಕ್ರಮ ಅಂತಂದ್ರೆ ಇದು ನಿಂತು ನೋಡೋ ಕಾರ್ಯಕ್ರಮ ಅಲ್ಲ, ಇದು ಕುಂತು ನೋಡುವಂಥ ಕಾರ್ಯಕ್ರಮ. ಕಾರಣ ಇಷ್ಟ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಾದ್ರೆ ಬಹಳಷ್ಟು ಪರಿಶ್ರಮ ಇರ್ತದೆ. ಶಿರಹಟ್ಟಿ ಒಳಗೆ ಸುಮಾರು 10 ವರ್ಷ ಆದ ನಂತರದಲ್ಲಿ ಒಂದು ತೇರನ್ನು ಎಳೆಯುವಂಥ ಒಂದು ಕಾರ್ಯಕ್ರಮ. ಯಾಕೆ ದೇವರನ್ನು ತೇರನ್ನು ಎಳಿಬೇಕು ಅನ್ನುವಂಥದ್ದನ್ನು ವಿವೇಕಾನಂದ ಮಹಾಸ್ವಾಮೀಜಿಯವರು ನಿಮಗೆಲ್ಲ ಹೇಳಿದರು. ನಾನು ಹೇಳಬೇಕಾಗಿರುವಂಥ ಮಾತು ಅಂತಂದರೆ ಒಂದು ಒಳ್ಳೆ ಮಾತು, ಈ ಕಡೆ ಲಕ್ಷ್ಯ ಕೊಡ್ರಮ್ಮ, ಆ ಕಡೆ ಈ ಕಡೆ ನೋಡಬಾರ್ದು, ಬರೋರ್ನ ಹೋಗೋರು ನೋಡಬಾರ್ದು, ಪಕ್ಕದಾಗಿರೋರು ನೋಡಬಾರ್ದು. ಇಲ್ಲಿ ಬರಬೇಕಾದ್ರೆ ಹೆಂಗೆ ಬರಬೇಕು ಅಂತಂದ್ರೆ ಎಲ್ಲ ತಲೆಯಾಗಿನ ತೆಗೆದು ಹಾಕಿ ಬರ್ಬೇಕು. ಇಲ್ಲಿ ಒಳಗೆ ಬರ್ಬೇಕಾದ್ರೆ ಯಾವನೋ ಒಬ್ಬವ ಚಕಡಿ ಒಳಗೆ ಹೊಂಟಿದ್ದ. ಚಕಡಿ ಒಳಗೆ ಹೋಗುವಂಥ ಟೈಮ್ದೊಳಗೆ ಅವ ಹಿಂಗೆ ಚಕಡಿ ಒಳಗೆ ಚಕಡಿ ತೊಗೊಂಡು ಹೊಂಟಾನ. ಹಿಂದೊಬ್ಬ ಯಾವನೋ ಹುಲ್ಲಿನ ಹೊರಿ ಹೊತ್ಕೊಂಡು ತಲೆ ಮೇಲೆ ಹುಲ್ಲಿನ ಹೊರಿ ಇಟ್ಕೊಂಡು ಅವ ಮುಂದೆ ಹೊಂಟಿದ್ದ. ಹಿಂಗೆ ಮನೆ ಪಕ್ಕದ ಅವ ಹುಲ್ಲಿನ ಹೊರಿ ಎತ್ಕೊಂಡು ಹೊಂಟಾನ ಅಂತ ತಿಳ್ಕೊಂಡು, ಏ ಚಕಡೆ.